Vijay Prabhas ನ್ಯೂಸ್ಗೆ ಸ್ವಾಗತ. ಹರಿಹರ ದಾವಣಗೆರೆ ಜಿಲ್ಲಾಧಿಕಾರಿ ಗಂಗಾಧರಸ್ವಾಮಿ ಜಿ.ಎಂ., ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಇಟ್ನಾಳ್ ಅವರು ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಯಲ್ಲಿ ಜಿಲ್ಲೆಯ ಕರ್ಯಕ್ಷಮತೆಯನ್ನು ಸುಧಾರಿಸಲು ಪ್ರಾಮಾಣಿಕ ಪ್ರಯತ್ನಗಳನ್ನು ನಡೆಸುವಂತೆ ಡಿಡಿಪಿಐ, ಬ್ಲಾಕ್ ಶಿಕ್ಷಣಾಧಿಕಾರಿಗಳು ಬಿಇಒ ಮತ್ತು ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಿಗೆ ಸೂಚಿಸಿದರು. ಗುರುವಾರ ಶ್ರೀಶೈಲ ಕಾಲೇಜು ಸಭಾಂಗಣದಲ್ಲಿ ಜಿಲ್ಲಾಡಳಿತ ಹಾಗೂ ಸರ್ವಾಜನಿಕ ಶಿಕ್ಷಣ ಇಲಾಖೆ ಆಯೋಜಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಎಸ್‌ಎಸ್‌ಎಲ್‌ಸಿ ವಿದ್ಯಾರ್ಥಿಗಳ ಮುಂಬರುವ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಲು ಕೈಗೊಳ್ಳಬಹುದಾದ ಕ್ರಮಗಳ ಕುರಿತು ಜಿಲ್ಲಾ ಪಂಚಾಯತ್ ಸಿಇಒ ವಿವರಿಸಿದರು. ಶಿಕ್ಷಣ ಇಲಾಖೆಯ ಪ್ರಗತಿ ಪರಿಶೀಲನೆ ನಡೆಸಿದರು. ದಾವಣಗೆರೆ ಜಿಲ್ಲಾಧಿಕಾರಿ ಗಂಗಾಧರಸ್ವಾಮಿ ಮಾತನಾಡಿ, ನಿಧಾನವಾಗಿ ಕಲಿಯುವ ವಿದ್ಯಾರ್ಥಿಗಳನ್ನು ತಯಾರು ಮಾಡಲು ವಿಶೇಷ ವಿಧಾನದ ಅಗತ್ಯವಿದೆ ಎಂದರು. ಅಂತಹ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ತರಗತಿಗಳನ್ನು ನಡೆಸಬೇಕು. ಇದರಿಂದ ಅವರು ತಮ್ಮ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬೇಕು. ವಿಶೇಷವಾಗಿ ಗಣಿತ, ವಿಜ್ಞಾನ ಮತ್ತು ಸಮಾಜಶಾಸ್ತ್ರದ ಶಿಕ್ಷಕರು ತಮ್ಮ ಯಾವುದೇ ಮಗು ಶಾಲೆಯಿಂದ ಹೊರಗುಳಿಯದಂತೆ ನೋಡಿಕೊಳ್ಳುವ ಅಗತ್ಯವನ್ನು ಒತ್ತಿ ಹೇಳಿದರು. ನಂತರ ಮಾತನಾಡಿದ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಇಟ್ನಾಳ್, ಶಾಲೆಗಳ ಮುಖ್ಯ ಶಿಕ್ಷಕರು ವಿದ್ಯಾರ್ಥಿಗಳ ಮನೆಗಳಿಗೆ ಭೇಟಿ ನೀಡುವಂತೆ ಮತ್ತು ಶಾಲಾ ಅಭಿವೃದ್ಧಿ ಮತ್ತು ಮೇಲ್ವಿಚಾರಣಾ ಸಮಿತಿ ಎಸ್‌ಡಿಎಂಸಿ ಸಭೆಗಳನ್ನು ನಿಯಮಿತವಾಗಿ ನಡೆಸುವಂತೆ ತಿಳಿಸಿದರು. ವಿದ್ಯಾರ್ಥಿಗಳ ಪೋಷಕರೊಂದಿಗೆ ತಮ್ಮ ವಾರ್ಡ್ಗಳ ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡಲು ಪೋಷಕರಿಗೆ ತಿಳಿಸಬೇಕು ಎಂದು ಅವರು ಹೇಳಿದರು. ಕಲಿಕಾ ಪ್ರಕ್ರಿಯೆಯಲ್ಲಿ ಸಕಾರಾತ್ಮಕ ಚಿಂತನೆಗಳನ್ನು ಬೆಳೆಸಿಕೊಳ್ಳಲು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು ಎಂದು ಸಿಇಒ ಸುರೇಶ್ ಇಟ್ನಾಳ್ ಹೇಳಿದರು. ಎಸ್‌ಎಸ್‌ಎಲ್‌ಸಿ ಫಲಿತಾಂಶ ಸುಧಾರಣೆಗೆ ಇಲಾಖೆ ಕೈಗೊಂಡಿರುವ ಕ್ರಮಗಳ ಕುರಿತು ಡಿಡಿಪಿಐ ವಿವರ ನೀಡಿದರು. ತಾಲೂಕು ಮಟ್ಟದ ಅಧಿಕಾರಿಗಳು ಶಾಲೆಗಳಿಗೆ ಭೇಟಿ ನೀಡಿ ಪ್ರಗತಿ ಪರಿಶೀಲನೆ ನಡೆಸುತ್ತಿದ್ದಾರೆ ಎಂದರು. ಈ ಸಮಯದಲ್ಲಿ ಜಿಲ್ಲಾ ಶಿಕ್ಷಣ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಕರ ವೃಂದ ಉಪಸ್ಥಿತರಿದ್ದರು.
ನಿಮ್ಮ ಮೇಲೆ ನಾವು ಕೇಸ್ ಮಾಡ್ಬೇಕಾಗುತ್ತೆ ಈಗ. ಅದು ಜಿಲ್ಲಾಧಿಕಾರಿ ಮುಂದೆ ಹೇಳ್ತಾ ಇದೆಯಲ್ಲಪ್ಪ. ಏ, ಇವೆಲ್ಲ ನಡೆಯಲ್ಲ ಕಣ್ರಿ, ನೀವು ಆಟ ಬೇಡ ನನ್ನ ಹತ್ರ, ನಮ್ಮ ಸಿ ನಮ್ಮಿಬ್ಬರ ಹತ್ರ ಅಂತೂ ನಡೆಯಂಗಿಲ್ಲ ಇನ್ನು ನಿಮ್ದು. ನಾನು ಅವಾಗಲೇ ಹೇಳಿದ್ನಲ್ಲ, I will charge sheet 1 to 4 ಮಾಡ್ತೀನಿ. ನೀನು ಈ ಜಿಲ್ಲೆಯಲ್ಲಿ ಇಲ್ದಂಗೆ ನೋಡ್ಕೊಳ್ತೀನಿ ನಾನು ವರ್ಗಾವಣೆಯನ್ನು. ಸರ್ಕಾರ ಯಾವ್ದಾನ ಒಂದು ತಿಂಗಳು ಸಂಬಳ ನಿಲ್ಸಿದ್ಯಾ? ನಮ್ಗೆ ಯಾವ್ದಾನ ಸೌಲಭ್ಯ ತಡೆ ಹಿಡ್ದಿದ್ಯಾ? ತಿಂಗಳಿಗೆ 28, 29 ಆಗ್ತಿರಂಗೆ ನಮ್ಗೆ ಸಂಬಳ ಬಂದು ಬೀಳೋದಿಲ್ಲ. ಏನ್ ಕೊರತೆ ಮಾಡಿದೆ ಸರ್ಕಾರ ನಮಗೆ? ಸ್ಕೂಲಲ್ಲಿ 9:30ಗೆ ಹೋಗಿ ಕೂತ್ಕೊಂಡ್ರೆ ಮಕ್ಕಳು ಯಾರಿದ್ದಾರೆ ಏನಿದ್ದಾರೆ ಅಂತ ನೀವು ಬೆಲ್ ಹೊಡೆಯೋ ಟೈಮ್ 10 ಗಂಟೆಗೆ ಹೋದ್ರೆ ಇನ್ನೇನಾಗುತ್ತೆ?
ಈ ಸ್ಕೂಲ್ಗೆ ನಾನು ಹೋಗಿ ಬರ್ತೀನಿ ರೀ. ಇದು ಇಟ್ಕೊಡ್ರೆ ನಾನೇ ಬರ್ತೀನಿ, ರಿಪೇರಿ ಮಾಡ್ತೀನಿ, ಬಿಡೋದಿಲ್ಲ ನಿಮಗೆ.
ನೋಡಿ, ವೇದಮೂರ್ತಿ ಸ್ಟೆಪ್ಸ್ ಅಷ್ಟೇ, it is not the conclusion. ಈ ವರ್ಷ ಸಾಧ್ಯವಾದಷ್ಟು ಕಡಿಮೆ, ತೀರಾ ಅನಾರೋಗ್ಯ ಇದ್ದರೆ ತಗೋಬೇಕಾಗ್ತದೆ, ಮನೆಯಲ್ಲೇನೋ ಬೇರೆ ಬೇರೆ ಸಂದರ್ಭದಲ್ಲಿ ರಜೆ ತಗೋಬೇಕು, ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಸೊ ನಾವು we should set an example. ನಾವು ಸರಿ ಇದ್ದರೆ ನಮ್ಮನ್ನು ನೋಡಿ ಕಲಿತಾರೆ ಮಕ್ಕಳು. ಮನೆಯಲ್ಲಿ ತಂದೆ ತಾಯಿ ಹೇಗೆ ಬಿಹೇವ್ ಮಾಡ್ತಾರೆ ಅದನ್ನು ನೋಡಿ ಕಲಿತಾರೆ. ನೆಕ್ಸ್ಟು ಇಂಪಾರ್ಟೆಂಟ್ ಫ್ಯಾಕ್ಟರ್ ಅವ್ರ ಮೇಲೆ ಇನ್ಫ್ಲುಯೆನ್ಸ್ ಮಾಡೋದು ಟೀಚರ್ಸ್. ನಿಮ್ಮ ನಡವಳಿಕೆ, ತಂದೆ ತಾಯಿಯ ನಡವಳಿಕೆ ಅವ್ರ ಮೇಲೆ ಭಾಳ ಪ್ರಭಾವ ಬೀರ್ತದೆ.
ಏನಾದ್ರು ನೀನು ಏನ್ರಿ ಪ್ರೊಫೈಲೇ ಇಲ್ಲ ಕಣ್ರಿ ನಿಮ್ಮ ಹತ್ರ. ಏನ್ ಕೈ ಬೀಸ್ಕೊಂಡ್ ಬರ್ತೀರಾ ಮೀಟಿಂಗಿಗೆ?
ನೀವು ಇವತ್ತಿನವರೆಗೂ ಆ ವಿಷಯದ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡೋದಕ್ಕೆ ತಯಾರಿಲ್ಲ.
ಸಸ್ಪೆನ್ಷನ್ ಮಾಡಿಸ್ತೀನಿ ನಾನು.
ಏನ್ರಿ ವೇದಮೂರ್ತಿಗಳೇ?
ಮಾಡಿಲ್ಲ ಇವಾಗ ನಿಮ್ಮ ಮೇಲೆ ನಾನು ಕೇಸ್ ಬುಕ್ ಮಾಡ್ಬೇಕು ನಾನು. ಅಲ್ಲ ರೀ, ಮಕ್ಳು ಕೆಲಸ 16 ವರ್ಷಕ್ಕಿಂತ ಮಕ್ಳು ಕೆಲಸ ಮಾಡೋದೇ ತಪ್ಪು ಕಣ್ರಿ, ಗೊತ್ತಿಲ್ವಾ ನಿಮ್ಗೆ MSTಗಳಿಗೆ? ನಿಮ್ಮ ಮೇಲೆ ನಾವು ಕೇಸ್ ಮಾಡ್ಬೇಕಾಗತ್ತೆ ಈಗ. ಅದು ಜಿಲ್ಲಾಧಿಕಾರಿ ಮುಂದೆ ಹೇಳ್ತಾ ಇದೆಯಲ್ಲಪ್ಪ. ಇವೆಲ್ಲ ನಡೆಯಲ್ಲ ಕಣ್ರಿ ನಿಮ್ಮ ಆಟಗಳು ನನ್ನ ಹತ್ರ, ನಮ್ಮ ನಮ್ಮಿಬ್ಬರ ಹತ್ರ ಅಂತೂ ನಡೆಯಂಗಿಲ್ಲ ಇನ್ನು ನಿಮ್ದು. ನಾನು ಅವಾಗಲೇ ಹೇಳಿದ್ನಲ್ಲ, I will charge sheet 124 ಮಾಡ್ತೀನಿ, ನೀವು ಈ ಜಿಲ್ಲೆಯಲ್ಲೇ ಇಲ್ದಂಗೆ ನೋಡ್ಕೊಳ್ತೀನಿ ನಾನು ವರ್ಗಾವಣೆಯನ್ನು. ಸರ್ಕಾರ ಯಾವ್ದಾನ ಒಂದು ತಿಂಗಳು ಸಂಬಳ ನಿಲ್ಸಿದ್ಯಾ? ನಮ್ಗೆ ಯಾವ್ದಾನ ಸೌಲಭ್ಯ ತಡೆ ಹಿಡ್ದಿದ್ಯಾ? ತಿಂಗಳಿಗೆ 28, 29 ಆಗ್ತಿದಂಗೆ ನಮ್ಗೆ ಸಂಬಳ ಬಂದು ಬೀಳೋದಿಲ್ಲ. ಏನು ಕೊರತೆ ಮಾಡಿದೆ ಸರ್ಕಾರ ನಮಗೆ? ಸ್ಕೂಲಲ್ಲಿ 9:30ಗೆ ಹೋಗಿ ಕೂತ್ಕೊಂಡ್ರೆ ಮಕ್ಕಳು ಯಾರಿದ್ದಾರೆ ಏನಿದ್ದಾರೆ ಅಂತ ನೀವು ಬೆಲ್ ಹೊಡೆಯೋ ಟೈಮ್ 10 ಗಂಟೆಗೆ ಹೋದ್ರೆ ಇನ್ನೇನಾಗುತ್ತೆ? ಈ ಸ್ಕೂಲ್ಗೆ ನಾನು ಹೋಗಿ ಬರ್ತೀನಿ ರೀ. ಇದು ಇಟ್ಕೊಡ್ರೆ ನಾನೇ ಬರ್ತೀನಿ, ರಿಪೇರಿ ಮಾಡ್ತೀನಿ, ಬಿಡೋದಿಲ್ಲ ನಿಮಗೆ.
ನೋಡಿ ವೇದಮೂರ್ತಿ.